ಪ್ರೆಸಿಡೆಂಟ್ಗಳು ಬಿ ಟಿ ಎಂ ಅಧ್ಯಕ್ಷ ಇವತ್ತು ನಮ್ಮ ಸುತ್ತ ನಡೀತಿರೋ ಸಮಸ್ಯೆಗಳು ಇವತ್ತು ಸಿಕ್ಕಾಪಟ್ಟೆ ಅಪರಾಧಗಳು ಆಗ್ತಾ ಇದೆ ಪ್ರಪಂಚದಲ್ಲಿ. ಇವತ್ತು ನಮ್ಮ ಸುತ್ತ ನೋಡುವಾಗ ಎಷ್ಟೋ ಜನ ಕಣ್ಣೀರು ಬಿಟ್ಕೊಂಡಿದ್ದಾರೆ. ಈ ಸಂಘಟನೆ ಮಾಡಿದ್ ಬಂದು ಬಡವರಿಗೋಸ್ಕರ ಸಹಾಯ ಮಾಡಬೇಕು, ಬಾಬಾ ಸಾಹೇಬ್ ಬಂದು ಬರ್ದಿರೋ ಸಂವಿಧಾನ ಬಂದು ಕೈ ಇಟ್ಕೊಂಡು ನಡಿಬೇಕಂತ ಈ ಸಂವಿಧಾನ ನಾನು ಕೈ ಇಟ್ಕೊಂಡು ನಡೆಸ್ತಾ ಇದ್ದೀನಿ. ಇವತ್ತು ಬಂದು ಎಷ್ಟೋ ಬಡವ್ರಿಗೆ ಬಂದು ನಾನು ಊಟ ಕೊಡ್ತಾ ಇದ್ದೀನಿ. ಅದು ಬಂದು ನಾನು ಹೈಲೈಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ಬಾಬಾ ಸಾಹೇಬ್ ಕೊಟ್ಟಿರೋ ಸಂವಿಧಾನ ನನಗೆ ಇಷ್ಟೇ. ನಾನು ದುಡಿಯೋ ಆ, ದುಡ್ಡಲ್ಲಿ ನಾನು ಒಂದು ಹತ್ತು ಪರ್ಸೆಂಟ್ ಅವ್ರಿಗೆ ಒಂದು ಎತ್ಕೊಂಡು ಕೊಡುವಾಗ, ನಾನು ನಾನು ಹೋಗಿ ಮನೆಗಳಲ್ಲಿ ಹೋಗಿ ನೋಡುವಾಗ ಒಂದೊಂದು ಮನೇಲಿ ಎಷ್ಟು ಕಣ್ಣೀರಿದೆ, ಎಷ್ಟು ನೋವಿದೆ ಅಂತ ನನಗೆ ಅರ್ಥ ಆಗುತ್ತೆ. ಇವತ್ತು ನಾವೆಲ್ಲ ಕೈ ಜೋಡಿಸಿ ತಟ್ಟುವಾಗ, ಅವ್ರು ನಾವು ಮೂರು ದೊಡ್ಡ ಊರೊಟ್ಟು ಊಟ ತಿನ್ನುವಾಗ ಅವ್ರಿಗೆ ಒಂದೊಟ್ಟು ಊಟ ಕೊಟ್ಟರೆ ಅದು ಎಷ್ಟು ಅವ್ರ ಸಮಾಧಾನ ಆಗುತ್ತೆ. ಇವತ್ತು ನನ್ನ ಜೊತೆ ಇರೋರೆಲ್ಲ ಸೇವೆ ಮಾಡೋಕ್ಕೆ, ನನ್ನ ಜೊತೆ ಚಪ್ಪಾಳೆ ತಟ್ಟಕ್ಕೆ, ನಾ ಇದು ನನ್ನ ಜೊತೆ ಕೈ ಹಿಡಿಯೋಕ್ಕೆ, ನನ್ನ ಜೊತೆ ನಾನು ಸಹಾಯ ಮಾಡ್ತೇನೆ ಅಂತ ಇವತ್ತು ಇಷ್ಟು ಜನ ಇವತ್ತು ಲೀಡರ್ಶಿಪ್ ತಗೊಂಡಿದ್ದಾರೆ. ಅವರೆಲ್ಲ ನನ್ನ ಜೊತೆ ಸೇರಿಸ್ಕೊಂಡು ನಾನು ಎಲ್ಲೆಲ್ಲಿ ಯಾರ್ಯಾರಿಗೆ ಏನು ಸಮಸ್ಯೆ ಇದೆ, ಇವತ್ತು ಏನೇ ಕೇಸ್ ಇದ್ರೂ ಅದು ಬಂದು ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾನು ಮುಂದೆ ನಿಂತ್ಕೊಳ್ತೀನಿ ಅಂತ ಈ ಮಾತನ್ನು ನಾನು ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ ರಕ್ಷಣಾ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ ನಾನು ಮಾತಾಡ್ತಾ ಇದ್ದೀನಿ ಇವತ್ತು.
ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಇವತ್ತು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕಿರಣ್ ಕುಮಾರ್ ಮಾತನಾಡ್ತಾ ಇದ್ದೀನಿ. ಏನು ಈ ದಿನ ಇವತ್ತು ಬಿ ನಾರಾಯಣಪುರದಲ್ಲಿ ಕೆಆರ್ಪುರಮಲ್ಲಿ ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಜಯಕುಮಾರ್ ಸಾಹೇಬರು ಇವತ್ತು ಒಂದು ಉಡುಪಿ ಹೋಟ್ಲಿನಲ್ಲಿ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮ ಸಭೆಗೆ ನಮ್ಮನ್ನು ಕೂಡ ಆಹ್ವಾನಿಸಿದ್ರು. ನಾವು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಬಾಬಾ ಸಾಹೇಬ್ರಿಗೆ ಕ್ಯಾಂಡಲ್ ಹಚ್ಚುವ ಮುಖಾಂತರ ಮತ್ತು ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಇವತ್ತಿನ ದಿನ ಏನು ಬಾಬಾ ಸಾಹೇಬರ ಒಂದು ಸಿದ್ಧಾಂತ ತತ್ವಗಳನ್ನು ನಾವೆಲ್ಲ ಮೈಗೂಡಿಸ್ಕೊಬೇಕು. ಆ ಒಂದು ಸಿದ್ಧಾಂತವನ್ನು ಮುನ್ನಡೆದು ರಥವನ್ನು ನಾವು ಮುನ್ನಡಿಬೇಕು. ಇಡೀ ರಾಜ್ಯಾದ್ಯಂತ ಬಾಬಾ ಸಾಹೇಬರ ಮಕ್ಕಳು ನಾವೆಲ್ಲ ಇದ್ದೀವಿ, ಮೊಮ್ಮಕ್ಕಳು. ಇವತ್ತು ಕ ಜೈ ಭೀಮ್ ರಕ್ಷಣಾ ವೇದಿಕೆಯ ಜಯಕುಮಾರ್ ಸಾಹೇಬ್ರ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ ಅಂತೇಳಿ ಈ ಸಂದರ್ಭ.
ಮತ್ತು ನಮಗೆ ಮರ್ಯಾದೆ ಕೊಟ್ಟರೆ, ನಮಗೆ ಸಹಕಾರ ಮಾಡಿದ್ರೆ, ನ್ಯಾಯಕ್ಕೆ ಜಯ ಕೊಟ್ಟರೆ ನಾವು ಅವ್ರಿಗೂ ಮರ್ಯಾದೆ ಕೊಡ್ತೀವಿ, ಸಹಕಾರ ಮಾಡ್ತೀವಿ, ಜಯ ಆಗ್ತೀವಿ. ಇಲ್ಲ ಅಂದರೆ ಯಾರೇ ಆದರೂ ಯಾರೇ ಬಂದರೂ ನಾವು ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ಯಾಕಂದರೆ ಸತ್ಯಕ್ಕಾಗಿ ಹೋರಾಟ ಮಾಡೋರು. ಸರ್ ಹೇಳಿದ್ರು ಅಂಬೆ ಅಂಬೇಡ್ಕರ್ ಸರ್ ಬಗ್ಗೆ, ಅವರು ಓದುವಾಗ ಅವ್ರ ಮನೇಲಿ ದೀಪನೇ ಇರಲಿಲ್ಲ ಅಂತೆ. ಎಷ್ಟು ನೋವು. ಇವಾಗ ನಮ್ಮ ಮನೇಲಿ ಎ ಸಿ ಇದೆ, ದೀಪ ಇದೆ, ಅದು ಇದೆ, ಇದು ಇದೆ, ಯಾವಾಗಲೂ ಅಹಂಕಾರಗಳು ಓದೋಕ್ಕೆ ನಮ್ಮಲ್ಲಿರೋ ಮಕ್ಕಳಿಗೆ. ಆದರೆ ಅವರು ರೋಡ್ನಲ್ಲಿರೋ ದೀಪದ ಕಂಬದ ಕೆಳಗಡೆ ಓದ್ದವರು. ಅಂದರೆ ಆ ಮಹಾನ್ ವ್ಯಕ್ತಿ ಅವ್ರು ಕೊಟ್ಟಿರೋ ತತ್ವಗಳನ್ನು ನ್ಯಾಯ ನೀತಿಯಾಗಿ ನಡ್ಸ್ಕೊಂಡು.